Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 11. ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ ಉಪ್ಪಿಟ್ಟು ತಿನ್ನಲ್ಲ, ಬಟ್ ಇವತ್ತು ಅವಳೇ ಮಾಡಿ ಕೊಡಬೇಕಾಯ್ತು. ಈ ವಿಷಯ ಅದ್ವೈತ್ಗೂ ಕೂಡ ಗೊತ್ತಿಲ್ಲ. ಕತೆ ಮುಂದುವರಿಯುವುದು. ಎಲ್ಲರಿಗೂ ತಿಂಡಿ ಮಾಡಿಕೊಟ್ಲು. ಅದರಲ್ಲಿ ಅದ್ವೈತ್ ಅಕ್ಕನ ಮಗ ಖಾರ ಇರುವ ಅಡುಗೆ ಊಟ ಮಾಡಲ್ಲ ಎಂದು ಅದ್ವೈತ್ ಹೋಗಿ ದೋಸೆ ತಂದುಕೊಟ್ಟ. ಹಾಗಂತ ಆ ಹುಡುಗ ಏನು ಚಿಕ್ಕ ಮಗು ಅಲ್ಲಪ್ಪ, ಸುಮಾರು 8ನೇ ಕ್ಲಾಸ್ ಹುಡುಗ. ಆದರೂ ತುಪ್ಪದ ಅನ್ನ ತಿನ್ನೋದು ಹೀಗೆ ಖಾರನೇ ತಿನ್ನಿಸದೆ ಬೆಳೆಸಿದ್ದಾರೆ ಅವ್ರ ಮನೆಯವರು. ಬಟ್ ಕಬಾಬ್ ಇಂಥವೆಲ್ಲ ಒಳಗಡೆ ಸೀದಾ ಹೋಗುತ್ತೆ. ಎಲ್ಲರೂ ತಿಂಡಿ ಮಾಡಿದ್ರು. ಆ ಹುಡುಗನಿಗೆ ಫೋರ್ಸ್ ಮಾಡಿ ದೋಸೆ ಹಾಕಿ ಅದ್ವೈತ್ ತಿನ್ನು ಎಂದ. ಬಟ್ ತನ್ನವಳು ತಿಂಡಿಗಾಗಿ ಕೂತಾಗಲೇ ಸ್ವಲ್ಪ ಉಪ್ಪಿಟ್ಟು ತಿಂದು ಕೈ ತೊಳೆದ ಹುಡುಗಿ ನೋಡಿ, ಯಾಕೆ ಇಷ್ಟೇ ಇಷ್ಟು ತಿಂತಿದ್ಯಾ ಎಂದರು ಅವರ ದೊಡ್ಡಮ್ಮ. ಧರಿತ್ರಿ, ನಾನು ಉಪ್ಪಿಟ್ಟು ತಿನ್ನಲ್ಲ ಎಂದಳು. ಅದ್ವೈತ್ ಅವಳ ಮಾತಿಗೆ ಗಮನ ಕೊಡದೆ ತನ್ನ ಅಕ್ಕನ ಮಗಳ ಜೊತೆ ಮಾತಿಗೆ ಕೂತಿದ್ದ. ಅವರಕ್ಕ ಭಾರತಿ, ನೀನು ಒಂದೆರಡು ದೋಸೆ ತಿನ್ನಬಹುದಿತ್ತಲ್ಲ ಎಂದರು. ಬಟ್ ಅದ್ವೈತ್ಗೆ ಅಲ್ಲೇ ಇದ್ದರೂ ಇವರ ಮಾತಿನ ಮೇಲೆ ಗಮನ ಇಲ್ಲ. ಅದನ್ನು ನೋಡಿ ಪರವಾಗಿಲ್ಲ ಬಿಡಿ ಅಕ್ಕ ಎಂದಳು. ಮನದಲ್ಲೇ ಮೊದಲೇ ಇಷ್ಟೊಂದು ಅಸಡ್ಡೆನಾ, ಇಷ್ಟೇನಾ ಲೈಫ್ ಎಂದರೆ? ಹೆಂಡತಿ ಅಂದರೆ ಅವರ ಆಸೆ ತೀರಿಸೋಕೆ ಮಾತ್ರ, ಅದಿಲ್ಲ ಅಂದರೆ ಇಷ್ಟೊಂದು ಅಸಡ್ಡೆ ತೋರ್ತಾರ ಎಂದು ಒಮ್ಮೆ ಅದ್ವೈತ್ ಕಡೆ ನೋಡಿದ್ಲು. ಅವರ ಅಕ್ಕನ ಮಗಳ ಜೊತೆ ಮಾತಾಡುತ್ತಾ ಗೇಮ್ ಆಡ್ತಿದ್ದ. ಅವರ ಅಕ್ಕನ ಮಗಳು ಎಂದರೆ ಚಿಕ್ಕವಳಲ್ಲ, SSLC ಹುಡುಗಿ, ನೋಡೋಕ್ಕೆ ಕಾಲೇಜ್ ಹುಡುಗಿ ಥರ ಕಾಣೋಳು. ಧರಿತ್ರಿಗೆ ಆ ಕ್ಷಣಕ್ಕೆ ತುಂಬ ನೋವಾಯಿತು. ಅವಳ ಕಣ್ಣಿಂದ ನೀರು ಜಾರ್ತು. ಪಾತ್ರೆ ಎಲ್ಲ ತೊಳೆದು ಮಧ್ಯಾಹ್ನದ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಿದ್ದ ಹುಡುಗಿ ಈಗ ಬ್ಯುಸಿ. ಮನದಲ್ಲೇ ತುಂಬ ಹೊಟ್ಟೆ ಹಸಿವಾಗ್ತಿದೆ, ನಮ್ಮ ಮನೆಯವರು ಇದ್ದಿದ್ರೆ ನನಗೇನಾದರೂ ತಂದು ಕೊಟ್ಟಿರೋರು ಎಂದು ಈರುಳ್ಳಿ ಖಾರಕ್ಕಿಂತ ತನ್ನ ಮನಸ್ಸಿಗಾದ ನೋವಿನ ಖಾರನೇ ಜಾಸ್ತಿ ಇತ್ತು ಹುಡುಗಿಗೆ. ಕಣ್ಣೀರು ಹರಿಸುತ್ತಾ ಈರುಳ್ಳಿ ಹಚ್ಚುತ್ತಿದ್ದ ಹುಡುಗಿ ನೋಡಿದ ಅದ್ವೈತ್ ಪಾಪ ಎಂದುಕೊಂಡ್ರೂ ತಾನು ಹೋಗಿ ಈಗ ಸಹಾಯ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಸುಮ್ಮನೆ ಆದ. ಅಡುಗೆ ಮಾಡ್ತಿದ್ದ ಹುಡುಗಿ ನೋಡಿ ಅದ್ವೈತ್ ಹೊರಗೋಗಿ ಕೂಲ್ ಡ್ರಿಂಕ್ಸ್ ಹಾಗೆ ತಿನ್ನಲು ಸ್ವಲ್ಪ ತಿಂಡಿನೂ ತಂದ. ಅವರ ಅಕ್ಕನ ಮಕ್ಕಳು ಅವನು ತಂದಿದ್ದೇ ತಡ ತಿನ್ನೋಕೆ ಶುರು ಮಾಡಿದ್ರು. ಅದನ್ನು ನೋಡಿದ ಅದ್ವೈತ್ ಅಕ್ಕ, ಏಯ್ ನಿಮ್ಮ ಅತ್ತೆಗೂ ಕೊಡ್ರಿ, ಪಾಪ ಆ ಹುಡುಗಿ ಬೆಳಿಗ್ಗೆ ಎರಡು ತುತ್ತು ಉಪ್ಪಿಟ್ಟು ತಿಂದಿದೆ ಎಂದರು. ಅವರ ಈ ಮಾತು ಕೇಳಿದ ಅದ್ವೈತ್ ಕಿಚನ್ನಲ್ಲಿ ಒಗ್ಗರಣೆ ಮಾಡುತ್ತಿದ್ದ ಹುಡುಗಿ ನೋಡಿ, ಅಂದರೆ ಬೆಳಿಗ್ಗೆ ಏನೂ ತಿಂದಿಲ್ವಾ ಎಂದು ಇವರೆಲ್ಲ ಇದ್ದಾರೆ ಹೇಗೆ ಕೇಳೋದು ಎಂದು ಯೋಚಿಸಿ ಕಾಲ್ ಮಾಡ್ದ. ಕಾಲ್ ಬರ್ತಿದ್ರು ಹುಡುಗಿ ನೋಡದೆ ಸುಮ್ಮನೆ ಅಡುಗೆ ಮಾಡ್ತಿದ್ಲು. ಅದ್ವೈತ್ಗೆ ಯಾಕೋ ಬೇಜಾರಾಯಿತು. ಏನು ಮಾಡೋದು ಎಂದು ಯೋಚಿಸಿ ಕಿಚನ್ ಕಡೆ ಹೋಗುತ್ತಿದ್ದವನಿಗೆ ಡೋರ್ ಬೆಲ್ ಆಯಿತು.
ಡೆಲಿವರಿ ಬಾಯ್, ಸರ್ ಇಲ್ಲಿ ಅದ್ವೈತ್ ಅಂದರೆ ಎಂದ. ಅದಕ್ಕೆ ಅದ್ವೈತ್ ನಾನೇ ಎಂದ. ಅದು ನಿಮ್ಮ ವೈಫ್ ಹೆಸರಲ್ಲಿ ಬೀರು, ಕೆಲವು ಕಿಚನ್ ಐಟಮ್ಗಳು ಬುಕ್ ಆಗಿದ್ದಾವೆ ಎಂದ. ಅದ್ವೈತ್ ಧರಿತ್ರಿ ಎಂದು ಕರೆದು, ಅದು ನೀನೇನಾದರೂ ಬುಕ್ ಮಾಡಿದ್ದ ಎಂದ. ಅಷ್ಟೊತ್ತಿಗೆ ಒಬ್ಬ ಹುಡುಗ ಮೇಲೆ ಬಂದು ಹಾಯ್ ಅಕ್ಕ ಎಂದು, ಅದು ದರ್ಶನ್ ಬುಕ್ ಮಾಡಿದ್ದು ನಿಮ್ಮ ಹೆಸರಲ್ಲಿ, ಇದೆಲ್ಲ ತಗೊಳ್ಳೋಕ್ಕೆ ಯಾರಾದರೂ ಹೆಲ್ಪ್ ಬೇಕಾ ಎಂದ. ಅದ್ವೈತ್ ಧರಿತ್ರಿ ಮುಖ ನೋಡ್ದ. ಧರಿತ್ರಿ ಒಂದು ನಿಮಿಷ ಎಂದು ದರ್ಶನ್ಗೆ ಕಾಲ್ ಮಾಡಿ ಕೇಳಿದ್ಲು. ಅವನು ಹ್ಞೂ ಅಕ್ಕ, ನಾನೇ ಕಳಿಸಿರೋದು, ನಾಳೆ ಬರುತ್ತೆ ಅಂದ್ಕೊಂಡಿದ್ದೆ, ಮಮ್ಮಿ ಹೇಳಿತ್ತು ಇಲ್ಲಿಂದ ತಗೊಂಡು ಹೋಗೋಕ್ಕೆ ಕಷ್ಟ ಅಲ್ವಾ, ಅದಕ್ಕೆ ನಿಮಗೆ ಅಲ್ಲೇ ಕಳಿಸಿದ್ದೀನಿ, ನಾನು ಬರೋಕ್ಕೆ ಆಗಲ್ಲ, ಬಟ್ ಎಲ್ಲ ಪೇ ಮಾಡಿದ್ದೀನಿ ಎಂದು ಭಾವನಿಗೆ ಫೋನ್ ಕೊಡು ಎಂದ. ಮೊದಲ ಬಾರಿಗೆ ತನ್ನ ಹೆಂಡತಿ ಫೋನ್ ತಗೊಂಡು ಮಾತಾಡಿ, ಇದೆಲ್ಲ ಏನು ದರ್ಶನ್ ಎಂದ. ಆ ಕಡೆಯಿಂದ ದರ್ಶನ್, ಅದು ಮಮ್ಮಿ ಕೊಡಬೇಕು ಅಂತ ಹೇಳಿದ್ದು, ಬಟ್ಟು ನಾವು ಬರೋಕ್ಕೂ ಆಗಲಿಲ್ವಲ್ಲ, ಅದು ಅಲ್ಲದೆ ಇಲ್ಲಿಂದ ತರೋಕ್ಕಾಗಲ್ಲ, ಅದಕ್ಕೆ ಅಲ್ಲೇ ಬುಕ್ ಮಾಡಿದ್ದೀನಿ, ಮತ್ತೆ ನಿಮಗೆ ಬೇರೆ ಬೇಕು ಎನಿಸಿದ್ರೆ ಎಕ್ಸ್ಚೇಂಜ್ ಮಾಡ್ಕೊಳ್ಬೋದು ಎಂದ. ಅದ್ವೈತ್ ಅಪ್ಪ ಅಮ್ಮ ದೊಡ್ಡಮ್ಮ ಎಲ್ಲರೂ ನೋಡ್ತಿದ್ರು. ಅದ್ವೈತ್ ಧರಿತ್ರಿ ಮುಖ ನೋಡ್ದ. ಧರಿತ್ರಿ ಏನು ಮಾತಾಡಿಲ್ಲ. ಕೊನೆಗೆ ಅದ್ವೈತ್ ತಗೊಂಡು ಬನ್ನಿ ಎಂದ. ಎಲ್ಲರೂ ಒಳಗೆ ತಂದಿಟ್ರು. ಅಕ್ಕ ಸಾರಿ ಅಕ್ಕ, ನಿಮ್ಮ ಮದುವೆಗೆ ಬರೋಕ್ಕಾಗಲಿಲ್ಲ ಎಂದು ದರ್ಶನ್ ಫ್ರೆಂಡು ಒಂದು ಗಿಫ್ಟ್ ಕೊಟ್ಟ. ಧರಿತ್ರಿ ನಕ್ಕು thanks ಎಂದು ಊಟ ಮಾಡ್ಕೊಂಡು ಹೋಗಿ ಎಂದಳು. ಅದ್ವೈತ್ ಕೂಡ ಆ ಹುಡುಗರಿಗೆಲ್ಲ thanks ಅಲ್ಲಿ ಊಟ ಮಾಡ್ಕೊಂಡೋಗಿ ಎಂದ. ಆ ಹುಡುಗ, ಇಲ್ಲ ಸರ್ ಲೇಟ್ ಆಗುತ್ತೆ, ಇದು ಕಂಪನಿ ಕಾರ್ಡು, ನಿಮಗೆ ಎಕ್ಸ್ಚೇಂಜ್ ಮಾಡಬೇಕು ಎನಿಸಿದ್ರೆ ಕಾಲ್ ಮಾಡಿ ಬನ್ನಿ, ಬೇರೆ ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ ಎಂದ. ಸರಿ ಎಂದ ಅದ್ವೈತ್ ಆ ಹುಡುಗನಿಗೆ 500 ನೋಟು ಕೊಡಲು ಹೋದಾಗ ಆ ಹುಡುಗ, ಬೇಡ ಸರ್, ನಮಗೆ ದರ್ಶನ್ ಎಲ್ಲ ಪೇ ಮಾಡಿದ್ದಾನೆ ಎಂದು ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ವಿಶ್ ಮಾಡಿ ಅಲ್ಲಿಂದ ಹೊರಟ. ಧರಿತ್ರಿ ನಗ್ತಾ thanks ಎಂದು ಕಳಿಸಿ ಮತ್ತದೇ ಅಡುಗೆ ಮಾಡೋಕ್ಕೆ ಹೊರಟ ಹುಡುಗಿ ನೋಡಿದ ಅದ್ವೈತ್, ಇವಳಿಗೆ ಏನೂ ಗೊತ್ತಿರಲಿಲ್ವಾ, ಇದೆಲ್ಲ ಯಾಕೆ ಕೊಡೋಕ್ಕೆ ಹೋದರು ಎಂದು ಯೋಚಿಸ್ದ. ಅವರಕ್ಕ ಎಲ್ಲ ಒಂದ್ಸಲ ನೋಡು, ಬೇರೆ ತಗೋಬೇಕು ಎಂದರೆ ಎಕ್ಸ್ಚೇಂಜ್ ಮಾಡುವಂತೆ ಎಂದರು. ಅದ್ವೈತ್ ತುಸು ಮುಜುಗರದಲ್ಲೇ ತೆಗೆದು ನೋಡ್ದ. ಬೀರು ತೆಗೆದು ನೋಡ್ದ. ಹೊಸ ವಿನ್ಯಾಸ ಇರುವ ಬೀರು ಅದನ್ನು ಒಂದು ಮೂಲೆಯಲ್ಲಿ ಇರಿಸ್ದ. ಎಲ್ಲ ವಸ್ತು ತೆಗೆದು ನೋಡ್ತಿದ್ದವರಿಗೆ ಹೊಸ ಮಾಡೆಲ್ ಗ್ರೈಂಡರ್ ಹಾಗೆ dinner set, double door fridge ನೋಡಿದ ಅದ್ವೈತ್ಗೆ ಯಾಕೋ ಇವರು ಇಷ್ಟೊಂದು ಕೊಟ್ಟಿದ್ದು ತಪ್ಪು ಎನಿಸಿ, ಯಾಕೆ ಧರಿತ್ರಿ ಒಂದು ಮಾತು ಹೇಳಿಲ್ಲ ನನ್ನ ಬಳಿ ಎಂದುಕೊಂಡ. ಧರಿತ್ರಿ ಅಡುಗೆ ಮಾಡ್ತಲೇ ಎಲ್ಲ ಅಡುಗೆ ಮನೆ ಅರೇಂಜ್ ಮಾಡಿಕೊಂಡ್ಳು. ಇನ್ನು ಕೆಲವು ತನ್ನ ಸೂಟ್ಕೇಸ್ನಲ್ಲಿ ಕೆಲವು ಥಿಂಗ್ಸ್ ತಂದಿದ್ದರು, ಅದನ್ನೆಲ್ಲ ಅರೇಂಜ್ ಮಾಡಿದ್ಲು. ಈಗ ಕಿಚನ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಎನಿಸಿತು. ಎಲ್ರಿಗೂ ಊಟ ಕೊಟ್ಲು. ಅದ್ವೈತ್ ಮಾತ್ರ ಎಲ್ಲರೂ ಊಟ ಮಾಡಲಿ ಎಂದ. ಎಲ್ರಿಗೂ ಕೊಟ್ಟು ಕೊನೆಗೆ ಅದ್ವೈತ್ ಮುಂದೆ ಊಟ ಮಾಡಿ ಬನ್ನಿ ಎಂದಳು.
ಅದಕ್ಕೆ ಅದ್ವೈತ್, ನೀನು ಬಾ, ಇಬ್ಬರು ಊಟ ಮಾಡೋಣ ಎಂದ ಎಲ್ಲರ ಮುಂದೆ. ಧರಿತ್ರಿ, ನೀವು ಮಾಡಿ ಎಂದು ಕೈಗೆ ನೀರು ಕೊಟ್ಟ ಹುಡುಗಿ ಅವನಿಗೆ ಊಟ ಬಡಿಸಿದ್ಲು. ಆದರೆ ಅದ್ವೈತ್ಗೆ ಕೋಪ ಬರ್ತಿತ್ತು, ನಾನೇ ಕರೆದ್ರೂ ಬರ್ತಿಲ್ವಲ್ಲ ಊಟಕ್ಕೆ ಎಂದು. ಧರಿತ್ರಿ ಮನಸ್ಸಿಗೆ ಬೇಜಾರಾಗಿತ್ತು. ಊಟ ಕೊಟ್ಟು ಎಲ್ಲ ಎತ್ತಿಟ್ಟು ಪಾತ್ರೆ ತೊಳೆಯುತ್ತಿದ್ದ ಹುಡುಗಿ ನೋಡಿ, ಅದೆಲ್ಲ ಆಮೇಲೆ ಮಾಡಿಕೊಂಡ್ರೆ ಆಗುತ್ತೆ, ಮೊದಲು ಊಟ ಮಾಡು ಎಂದ. ಧರಿತ್ರಿ, ಸ್ವಲ್ಪ ಇದೆ, ತೊಳೆದು ಊಟ ಮಾಡ್ತೀನಿ ಎಂದಳು. ಅದ್ವೈತ್ ಕೋಪ ತಡೆದು, ನಿನಗೆ ಹೇಳ್ತಿರೋದು, ಊಟ ಮಾಡು ಮೊದಲು ಎಂದ. ಧರಿತ್ರಿ ಒಮ್ಮೆ ಬೆಚ್ಚಿ ಅವನ ಕಡೆನೂ ನೋಡದೆ ಸ್ವಲ್ಪ ಊಟ ಬಡಿಸ್ಕೊಂಡೆ ಅಲ್ಲೇ ಅಡುಗೆ ಮನೆಯಲ್ಲಿ ತಿಂದು ಕೈ ತೊಳೆದಳು. ಅದನ್ನೆಲ್ಲ ಅದ್ವೈತ್ ಕೂತಲ್ಲೇ ನೋಡ್ತಿದ್ದ ಕಿರುಗಣ್ಣಲ್ಲಿ. ಆದರೆ ಧರಿತ್ರಿ ಕಣ್ಣೊಡ್ಸ್ಕೊಂಡು ಪಾತ್ರೆ ತೊಳಿತಿದ್ದನ್ನು ನೋಡಿ ಯಾಕೋ ಹುಡುಗ, ಛೇ, ನಾನು ಹಾಗೆ ಯಾಕೆ ಕೋಪ ಮಾಡ್ಕೋತಿದ್ದೀನಿ, ಇವಳ ಜೊತೆ ಮಾತಾಡಬೇಕು, ಬಟ್ ಸಿಗ್ತಿಲ್ಲ, ಇವ್ರ ಮುಂದೆಲ್ಲ ನಾನು ಮಾತಾಡೋಕ್ಕೆ ಆಗಲ್ಲ ಎಂದು ಎದ್ದು ರೂಮ್ಗೆ ಹೋದ. ಅಲ್ಲಿದ್ದ ಅವರಪ್ಪ ಏನೋ ಹೇಳ್ತಿದ್ರು. ಅದ್ವೈತ್ಗೆ ಇದನ್ನೆಲ್ಲ ಕೇಳುವ ಮನಸ್ಥಿತಿನಲ್ಲಿಲ್ಲ. ಅವನು ಆಗಾಗ ಶೋಕೇಸ್ ಜೋಡಿಸುತ್ತಿದ್ದ ಹುಡುಗಿ ನೋಡ್ತಿದ್ದ. ಅವನನ್ನು ಗಮನಿಸಿದ ಅವರ ದೊಡ್ಡಮ್ಮ ಅದ್ವೈತ್ ಅಮ್ಮನಿಗೆ, ಸುಲೋಚನಾ, ನಿನ್ನ ಗಂಡನ್ನ ಕರಿ ಹೊರಗೆ, ಆ ಹುಡುಗಿ ಅಲ್ಲಿ ಬಟ್ಟೆ ಎಲ್ಲ ಜೋಡಿಸ್ಕೊಳ್ಳಿ ಎಂದರು. ಅದ್ವೈತಮ್ಮ ಅವರ ಗಂಡನ, ಬಾ ಸ್ವಲ್ಪ ಹೊತ್ತು ಹೊರಗೆ ವಾಕ್ ಮಾಡ್ಕೊಂಡು ಬರೋಣ, ಕಾಲು ನೋವಾಗ್ತಿದೆ ಎಂದರು. ಅದ್ವೈತಪ್ಪ ರೂಮಿಂದ ಹೊರಗೋದ್ರು. ಅದನ್ನೆಲ್ಲ ನೋಡ್ದ ಅದ್ವೈತು, ಇದೆಲ್ಲ ನಮ್ಮ ದೊಡ್ಡಮ್ಮ ಹೇಳಿರಬೇಕು ಎಂದುಕೊಂಡು ಸುಮ್ಮನೆ ಅಲ್ಲೇ ಏನೋ ಕೆಲಸ ಮಾಡ್ತಿದ್ದ ಹುಡುಗಿನ ಕರೆಯೋದಾದ್ರೂ ಹೇಗೆ ಎಂದು ಯೋಚಿಸಿ ಕಾಲ್ ಮಾಡ್ದ. ಅವಳು ಫೋನ್ ವೈಬ್ರೇಟ್ ಮಾಡಿ ಎಲ್ಲೋ ಇಟ್ಟು ಇಲ್ಲಿ ಕೆಲಸ ಮಾಡ್ತಿದ್ಲು. ಅದ್ವೈತ್ಗೆ ಇವಳ ಜೊತೆ ಮಾತಾಡಬೇಕು, ಯಾಕೆ ಹೀಗೆ ಮಾಡ್ತಿದ್ದಾಳೆ ಎಂದು ಬಟ್ಟೆ ಜೋಡಿಸೋಕೆ ಹೋದ. ಅದ್ವೈತ್ ದೊಡ್ಡಮ್ಮ, ಹೋಗಮ್ಮ, ನೀನು ಬಟ್ಟೆ ಎಲ್ಲ ತೆಗೆದಿಟ್ಟು ಸ್ವಲ್ಪ ರೆಸ್ಟ್ ಮಾಡು, ಬೆಳಿಗ್ಗೆ ಬೇರೆ ಬೇಗ ಎದ್ದಿದ್ಯಾ, ಕೆಲಸ ಎಲ್ಲ ಮಾಡಿದ್ಯಾ ಎಂದರು. ರೂಮ್ ಒಳಗಿದ್ದ ಅದ್ವೈತ್, ನಮ್ಮ ದೊಡ್ಡಮ್ಮ ಯಾವಾಗಿಂದ ಇಷ್ಟೊಂದು ಒಳ್ಳೆಯವರಾಗಿದ್ದು ಎಂದು ಯೋಚಿಸ್ತಿದ್ದ. ಅಷ್ಟೊತ್ತಿಗೆ ಧರಿತ್ರಿ ಸರಿಯಮ್ಮ ಎಂದು ರೂಮ್ಗೆ ಬಂದಳು. ಅದ್ವೈತ್ ತನ್ನ ಸೊಂಟದ ಮೇಲೆ ಕೈ ಇಟ್ಟು ಅವಳನ್ನೇ ಗುರಾಯಿಸ್ತಿದ್ದ. ಧರಿತ್ರಿ ಮನದಲ್ಲೇ, ಛೇ, ಇಲ್ಲಿಗೆ ಬರಬೇಕು ಅಂದುಕೊಂಡಿರಲಿಲ್ಲ ಎಂದುಕೊಂಡು ಹೂಗಳು ನುಂಗಿ, ನೀವು ರೆಸ್ಟ್ ಮಾಡಿ, ನಾನೆಲ್ಲ ಎತ್ತಿಡ್ತೀನಿ ಎಂದಳು. ಅದ್ವೈತ್ ಕಣ್ಣು ಚಿಕ್ಕದು ಮಾಡಿ ನಿಧಾನಕ್ಕೆ ಡೋರ್ ಮುಂದೆ ಬಿಟ್ಟು ಜೋರಾಗಿ, ಇಲ್ಲಿರೋದೆಲ್ಲ ಎಲ್ಲಿಡಬೇಕು, ಅದನ್ನು ತೆಗೆದಿಡು, ಹೆಲ್ಪ್ ಮಾಡ್ತೀನಿ ಎಂದು ಜೋರಾಗಿ ಹೇಳಿ ಗುರಾಯಿಸುತ್ತಾ ನಿಧಾನಕ್ಕೆ ಫೋನ್ ಎಲ್ಲಿ ಎಂದ. ಅವನ ಈ ವರ್ತನೆ ನೋಡಿ ಧರಿತ್ರಿ, ಇವ್ರು ಯಾಕೆ ಹೀಗೆಲ್ಲ ಹಾಡ್ತಿದ್ದಾರೆ ಎಂದು ಹೊರಗೆ ನೋಡಿದ್ರೆ ಅವರ ದೊಡ್ಡಮ್ಮ, ಅವರ ಅಕ್ಕ, ಅಕ್ಕನ ಮಕ್ಕಳು ಎಲ್ಲರೂ ಸುಮ್ಮನೆ ಹಾಗೆ ಚಾಪೆ ಹಾಸಿ ಮಲಗಿದ್ರು.
ಅದನ್ನು ನೋಡಿದ ಧರಿತ್ರಿ, ನೀವು ಈ ಕಡೆ ಬನ್ನಿ, ನಾನು ಎಲ್ಲ ಎತ್ತಿಡ್ತೀನಿ ಎಂದು ಅಲ್ಲೇ ನಿಂತಿದ್ದ ಹುಡುಗಿ ನೋಡಿ ಅದ್ವೈತ್ ಧರಿತ್ರಿ ಹತ್ತಿರ ಬಂದು ಬಗ್ಗಿ ಎಲ್ಲ ಏನು ಮಾಡ್ತಿದ್ದಾರೆ ಎಂದು ನೋಡಿ ಸ್ವಲ್ಪ ಡೋರ್ ಮುಂದೆ ಬಿಟ್ಟು ಧರಿತ್ರಿ ಬಾಯಿ ಮುಚ್ಚಿ ಗೋಡೆಗೆ ಒತ್ತಿ ಹಿಡಿದು ಅವಳ ಕಿವಿಯಲ್ಲಿ, ಯಾಕೆ ಅವಾಯ್ಡ್ ಮಾಡ್ತಿದ್ಯಾ, ನಾವಿಬ್ಬರು ಗಂಡ ಹೆಂಡತಿ ಅಲ್ವಾ ಎಂದ. ಧರಿತ್ರಿ ದೊಡ್ಡ ಕಣ್ಬಿಟ್ಟು ಅವನ ಕೈಯಲ್ಲಿ ಬಿಡಿಸ್ಕೊಳ್ಳೋಕ್ಕೆ ಕಷ್ಟಪಟ್ಟು ಸುಮ್ಮನೆ ಇದ್ಲು. ಅದ್ವೈತ್ ಮಾತ್ರ, ನಾನು ಹೇಳೋದು ಪೂರ್ತಿಯಾಗಿ ಕೇಳು, ಅಲ್ಲಿ ತನಕ ಸ್ವಲ್ಪ ಮಿಸ್ ಕಾಡಿದ್ರು ಆಮೇಲೆ ನಾನು ಬೇರೆ ಏನಾದರೂ ಮಾಡ್ತೀನಿ ಅಂತ ನಕ್ಕವನು, ಅಂತ ಆಸೆ ಇದ್ದರೆ ಮಿಸ್ ಕಾಡು ಎಂದ ಮೀಸೆ ಮರೆಯಲ್ಲಿ ನಗತಾ. ಧರಿತ್ರಿ ಸುಮ್ಮನೆ ಸ್ಟನ್ನಾಗಿ ನಿಂತಿದ್ಲು ಅವನ ಮಾತು ಕೇಳಿ. ಅದ್ವೈತ್ ಮಾತು ಕೇಳಿದ ಹುಡುಗಿ ಗೊಂಬೆ ಥರ ನಿಂತಲ್ಲೇ ನಿಂತಿದ್ದನ್ನು ನೋಡ್ತಾ ಅದ್ವೈತ್ ಮನದಲ್ಲೇ ನಕ್ಕು, ನೀನು ಯಾಕೆ ಹೀಗಿರೋದು, ಅಮ್ಮ ನೆನಪಾಗ್ತಿದ್ದಾರಾ ಎಂದ. ಅದಕ್ಕೂ ಹುಡುಗಿ ಮಾತಾಡಿಲ್ಲ. ಧರಿತ್ರಿ ಏನು ಮಾತಾಡದೆ ಸುಮ್ಮನಿದ್ದನ್ನು ನೋಡಿ ಮೆಲ್ಲಗೆ ಅದ್ವೈತ್ ಮಾತಾಡು ಎಂದ. ಅವಳು ತನ್ನ ಕೈಯಿಂದ ತನ್ನ ಬಾಯಿ ಕಡೆ ಸನ್ನೆ ಮಾಡಿ ತೋರಿಸಿದ್ಲು. ಅದ್ವೈತ್ ಅದನ್ನು ನೋಡಿ ತಲೆ ಕೆರ್ಕೊಂಡು ಸಾರಿ ಎಂದು ನಕ್ಕು ನಿಧಾನಕ್ಕೆ ಅವಳ ಬಾಯಿ ಮೇಲಿದ್ದ ಕೈ ತೆಗೆದು ಬೆಡ್ ಮೇಲೆ ಕೂತು ಅವಳ ಕೈ ಹಿಡಿದು ಪಕ್ಕಕ್ಕೆ ಎಳೆದು, ಹೀಗೆ ಹೇಳು, ಯಾಕೆ ಹೀಗಿದೆಯಾ ಎಂದ. ಧರಿತ್ರಿ ಏನಿಲ್ಲ, ಚೆನ್ನಾಗಿದ್ದೀನಿ ಎಂದಳು. ಅದ್ವೈತ್ ಅವಳ ಕೈ ಹಿಡಿದು, ಸಾರಿ, ನೀನು ಉಪ್ಪಿಟ್ಟು ತಿನ್ನಲ್ಲ ಅಂತ ಗೊತ್ತಿರಲಿಲ್ಲ ಎಂದ. ಧರಿತ್ರಿ ಪರವಾಗಿಲ್ಲ ಎಂದಳು. ಮತ್ತೆ ಯಾಕೆ ಸ್ವಲ್ಪ ಊಟ ಮಾಡಿದೆ ಎಂದ ಮೆಲ್ಲಗೆ. ಧರಿತ್ರಿ ನನಗೆ ಹೊಟ್ಟೆ ಹಶ್ವಾಗಿಲ್ಲ ಎಂದಳು. ಅದ್ವೈತ್ ಅವಳ ಕೈ ಬೆರಳು ಮಸಾಜ್ ಮಾಡುತ್ತಾ, ನಿಜ ಹೇಳು ಎಂದ ಸೀರಿಯಸ್ ಆಗಿ ಅವಳ ಕೈ ಹಿಡಿದು. ಅದಕ್ಕೆ ಹುಡುಗಿ, ನನಗೆ ಉಪ್ಪಿಟ್ಟು ತಿಂದರೆ ತುಂಬ ಹೊಟ್ಟೆ ನೋವಾಗುತ್ತೆ, ಆಗ ಊಟ ಮಾಡೋಕ್ಕಾಗಲ್ಲ ಎಂದಳು ತಲೆ ತಗ್ಸಿ. ಅದ್ವೈತ್ ಅವಳನ್ನೇ ನೋಡುತ್ತಾ, ಇವಾಗ ಹೊಟ್ಟೆ ನೋವಾಗ್ತಿದ್ಯಾ ಎಂದ. ಅದಕ್ಕೆ ಹುಡುಗಿ ಹ್ಞೂ ಎಂದು ಕತ್ತಾಡ್ಸಿದ್ಲು ಅಷ್ಟೆ. ಅದ್ವೈತ್ ಎದ್ದು ಮತ್ತ್ಯಾಕೆ ತಿಂದೆ ಎಂದ. ಧರಿತ್ರಿ ಮುಖ ಸಪ್ಪೆ ಮಾಡಿ, ತುಂಬ ಹೊಟ್ಟೆ ಹಶ್ವಾಗ್ತಿತ್ತು ಎಂದಳು ಕಣ್ಣು ತುಂಬಿ. ಅದ್ವೈತ್ ಸಾರಿ, ನಿನಗೂ ಏನಾದರೂ ತೊಗೊಂಡು ಬರಬೇಕಿತ್ತು ಎಂದು ಹಣೆ ಉಜ್ಜುತ್ತಾ, ಯಾಕೋ ಏನೂ ಹೇಳಿಲ್ಲ, ಬಾ ಹಾಸ್ಪಿಟಲ್ಗೆ ಹೋಗೋಣ ಎಂದ. ಧರಿತ್ರಿ ಅದು ನನಗೆ ಟ್ಯಾಬ್ಲೆಟ್ ತಂದು ಕೊಟ್ಟರೆ ಸಾಕು ಎಂದಳು. ಹುಡುಗಿ ಪಕ್ಕ ಕೂತ ಅದ್ವೈತ್ ತೀರಾ ಸಮೀಪಕ್ಕೆ ಬಂದು, ಯಾಕೆ ನನ್ನ ಹತ್ರ ಏನು ಕೇಳಲ್ಲ, ಏನು ತಂದುಕೊಡಿ ಅನ್ನಲ್ಲ, ನನಗೆ ತಿಂಡಿ ತಂದುಕೊಡಿ, ಉಪ್ಪಿಟ್ಟು ತಿಂದೆ ಆಗಲ್ಲ ಅಂತ ಕೇಳಬೇಕಿತ್ತು ಅಲ್ವಾ ಎಂದು ಅವಳ ಕೂದಲು ಸರಿಸುತ್ತಾ, ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಏನೇ ಇದ್ದರೂ ನನ್ನ ಕೇಳು ಅಂತ ಎಂದ.
ಧರಿತ್ರಿ ಬೇರೇನು ಹೇಳದೆ ಹ್ಞೂ ಅಂದ್ಲು ಅಷ್ಟೆ. ಅದ್ವೈತ್ ಅವಳನ್ನೇ ನೋಡ್ತಾ ಬೊಗಸೆಯಲ್ಲಿ ಅವಳ ಮಗುವನ್ನು ಹಿಡಿದು, ನೀನು ನನ್ನ ಹೆಂಡ್ತಿ, ನಿನ್ನ ಕಷ್ಟ ಸುಖದಲ್ಲಿ ನಾನು ಕೂಡ ಭಾಗಿ. ನಿನ್ನ ಜೊತೆ ಮಾತಾಡೋಕ್ಕೆ ಅಥವಾ ನಿನ್ನ ಕೇರ್ ಮಾಡೋಕ್ಕೆ ಆಗದೆ ಇರ್ಬೋದು ಇವ್ರ ಮುಂದೆ, ಬಟ್ ನಿನ್ನ ಮೇಲೆ ಯಾವ ಪ್ರೀತಿನೂ ಇಲ್ಲ ಅನ್ಕೋಬೇಡ, ಅರ್ಥ ಮಾಡ್ಕೋತೀಯ ಅಲ್ವಾ ಎಂದ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.